ಬ್ರದರ್ ನಮಸ್ತೆ, ನನ್ನ ಹೆಸರು ಸಂದೀಪ್ ಅಂತ. ನಾವು ಬೇಸಿಕಲಿ ಹಾಸನ್ ಡಿಸ್ಟಿಕ್ ಅವರು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸಾವೆ ಹೋಬಳಿ. ನಾವು ಇದೊಂದು ರೋಡ್ ಸೈಡಲ್ಲಿ ಒಂದು ಯೂನಿಟ್ ಓಪನ್ ಮಾಡಿದ್ದೀವಿ, ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ. ಸೊ ಎತ್ತಿನ ಗಾಣ, ಪೂರ್ವಿಕರ ಕಾಲದಲ್ಲಿ ಯಾವ ಥರ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರೋ ಆ ಥರ ಒಂದು ಯೂನಿಟ್ ಓಪನ್ ಮಾಡಿದ್ದೀವಿ. ಅದರಲ್ಲಿ ಇದೊಂದು ಪಾರ್ಟ್ ಏನಂದ್ರೆ ಇದು BB 380 ಅಂತ ಕೋಳಿಗಳು. ಇದನ್ನ ನನ್ನ ಫ್ರೆಂಡ್ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ರು, ಕೃಷ್ಣಮೂರ್ತಿ ಅನ್ನೋರು. ಗಿಣಿ ಪಿಗ್ ಅಂತ ಏನೋ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಇದೊಂದು ಸ್ವಲ್ಪ ಜಾಸ್ತಿ ಎಕ್ಸಸ್ ಆಯ್ತು ಅಂತ ನನಗೆ ಕೊಟ್ಟರು. ನಾನು ಒಂದು 50 ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದೀನಿ ಬ್ರದರ್. ಇದು ನಾನು ಒಂದು ಅದೇ ಒಂದು ವರ್ಷದಿಂದ ಸಾಕ್ತಾ ಇದ್ದೀನಿ. ನನಗೆ ಇದು ತುಂಬಾ ಯೂಸ್ಫುಲ್ ಆಗಿದೆ ಸರ್. ಒಂದು 365 ದಿನದಲ್ಲಿ 362 ಮೊಟ್ಟೆನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಇನ್ನು 3 ದಿನ ನಾನು ಮಿಸ್ ಮಾಡ್ಬೋದು. ನಿಮಗೆ ವರ್ಷದಲ್ಲಿ ಒಂದು ನಾಟಿ ಕೋಳಿಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಸಿಕ್ಕಿದ್ರೆ ಒಂದು 45 ಮೊಟ್ಟೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಂದು 50 ಮೊಟ್ಟೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಅದು ದಬಾಯಿಸಿ ಅಕಸ್ಮಾತ್ ಏನಾರ ಕೋಳಿನ ಸ್ಕಿಪ್ ಮಾಡಿ ಕಾವು ಕುಂಡಿಸ್ತಲ್ಲಿ ಏನಾರು ಮಾಡಿದ್ರೆ ಆ ಥರ ತಗೋಬೋದು. ಇದು ಮೊಟ್ಟೆ ಒಂದು ಸ್ವಲ್ಪ ತುಂಬಾ ಸೈಜ್ ಬರುತ್ತೆ, ದಪ್ಪ ಬರುತ್ತೆ ಮೊಟ್ಟೆ. ಫಾರಂ ಮೊಟ್ಟೆಗಿಂತ ದಪ್ಪ ಬರುತ್ತೆ. ಮನೆ ಪರ್ಪಸ್ಗೆ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಸರ್ ಮೊಟ್ಟೆ. ಡಬಲ್ ಯಾಕ್ ಬರುತ್ತೆ ಕೆಲವು ಟೈಮಲ್ಲಿ, ತುಂಬಾ ಫುಡ್ ಜಾಸ್ತಿ ಆದಂಗೆ ಈ ಫುಡ್ ಕೊಟ್ಟಂಗೆ ಬರುತ್ತೆ ಸರ್. ಸೇಲ್ ಮಾಡೋಕ್ಕೆ ನನಗೆ ಅವಶ್ಯಕತೆ ಇದು ತೊಂದರೆ ಇಲ್ಲ. ಹೆಂಗೆ ಅಂದರೆ ನಮ್ಮದು ಒಂದು ದಿನಕ್ಕೊಂದು 40ರಿಂದ 45 ಮೊಟ್ಟೆ ಬಂದರೆ ಅದರಲ್ಲಿ ನಮಗೆ ಒಂದು ಎತ್ಕೊಳಗೆ ಒಂದು 15ರಿಂದ 16 ಮೊಟ್ಟೆ ಹೋಗುತ್ತೆ. ಲೈಕ್ ಮನೆ ಪರ್ಪಸ್ಗೆ ಒಂದು 5 ಹೋಗ್ತೀನಿ ಅಂದರೆ ಇನ್ನು ಹೋಟೆಲ್ ಇದೆ ನಮ್ಮದು ಮುಂದೆಗಡೆ, ಹೈವೇಲ್ ಹೋಟೆಲ್ ಇದೆ, ತೊಗೊಂಡೋಗ್ತಾರೆ. ನಮಗೆ ಮಾರ್ಕೆಟಿಗೆ ಹೆಂಗೆ ತಲೆನೋವಿಲ್ಲ. ಸೊ ಇನ್ನು ಫುಡ್ ಕಾಸ್ಟ್ ಬಂದು ನಿಮ್ಗೆ ಯಾವ ಥರ ಅಂದರೆ, ಇದು ನಮ್ದೇನು ಅಂದರೆ ನಮಗೆ ಎತ್ತಿನ ಗಾಣ ಇರೋದ್ರಿಂದ ನಮಗೆ ಕೊಬ್ಬರಿ ಹಿಂಡಿ ಅನ್ನೋದು ಯಥೇಚ್ಛವಾಗಿ ಸಿಗುತ್ತೆ. ನೋಡಿ, ನಾವು ಈ ಥರ ಕೊಬ್ಬರಿ ಹಿಂಡಿನ ನೆನೆಸ್ಬಿಟ್ಟು ಕೋಳಿಗಳು ಕೊಡ್ತೀವಿ. ಅವು ಕಾಯ್ತಾ ಇರ್ತವೆ ಈ ಟೈಮ್ಗೆ. ಅದ್ರ ಜೊತೆ ಲೇಯರ್ ಫೀಡ್ ಅನ್ನೋದು ನಮಗೆ ಒಂದು ತಿಂಗಳಿಗೆ ಒಂದು ಮೂಟೆ ಹೆಚ್ಚೆಚ್ಚು 1650 ರೂಪಾಯಿ ನಮ್ಗೆ ಖರ್ಚು ಬರುತ್ತೆ ಮ್ಯಾಕ್ಸ್ ಟು ಮ್ಯಾಕ್ಸು. ಅದನ್ನು ನಾವು ಏನು ಮಾಡ್ತೀವಿ, ಅದ್ರ ಜೊತೆ ಮಿಕ್ಸ್ ಮಾಡಿ ಬೆಳಗ್ಗೆ ಲೇಯರ್ ಫೀಡ್ ಕೊಟ್ಟರೆ ಸಂಜೆ ಹಂಗೆ ಬರೀ ಕಾಯಿ ಹಿಂಡಿ ಕೊಡ್ತೀವಿ. ಆ ಗ್ಯಾಪಲ್ಲಿ ಮಧ್ಯದಲ್ಲಿ ಒಂದು ಟೈಮಲ್ಲಿ ಏನು ಮಾಡ್ತೀವಿ, ಸೀಮೆ ಹುಲ್ಲು ನೋಡ್ಬೋದು ನೀವು, ಸೀಮೆ ಹುಲ್ಲನ್ನ ನಾವು ಬೆಳೆಸ್ಕೊಂಡಿದ್ದೀವಿ. ಆ ಸೀಮೆ ಹುಲ್ಲನ್ನ ಹಸುಗಳಿಗೆ ಯಾವ ಥರ ಕಟ್ ಮಾಡಿ ಪುಡಿ ಕೊಡ್ತೀರಾ, ಅದೊಂದು ಟೈಮ್ ಕೊಟ್ಕೊಂಡು ಹೋದ್ರೆ ನಿಮಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ನಮ್ಮ ಇದರಲ್ಲಿ ಒಂದೊಂದು ಟೈಮ್ ಅನ್ನ ಸಹ ಹಾಕ್ತಾರೆ, ಮಿಕ್ಕಿದ್ದು ಏನು ಸಿಗುತ್ತೆ ಎಲ್ಲ ಕೊಟ್ಟು ಬೆಳೆಸ್ಕೊಳ್ತಾರೆ ಸರ್. ನಮಗೆ ತುಂಬ ಅಡ್ಜಸ್ಟ್ ಆಗಿದ್ದಾವೆ ಇವು. ಸತ್ವ ಇದರಲ್ಲಿ ಸರ್ ನಾನು ಹೇಳ್ತಾ ಅಲ್ವಾ, ಸತ್ವನ ಮೊಟ್ಟೆ ಅಂದರೆ ಪ್ರೋಟೀನ್ ಸರ್. ನಾಟಿ ಅಂಶದಲ್ಲಿ ನಿಮಗೆ ಪ್ಯೂರ್ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಪ್ಲಸ್ ಪ್ರೋಟೀನ್ ಸಿಗುತ್ತೆ. ಆಮೇಲೆ ನಾಟಿ ಕೋಳಿಯಲ್ಲಿ, ನಾಟಿ ಮೊಟ್ಟೆಯಲ್ಲಿ ಇದು ಆರ್ಗ್ಯಾನಿಕ್ ಮೊಟ್ಟೆ ಅಂತ ಹೇಳ್ತೀನಿ. ನಾನು ಕಂಪ್ಲೀಟ್ ನಾಟಿ ಅಂತ ಹೇಳಕ್ ಬರಲ್ಲ ಸರ್. BV 380 ಬಂದು ಆರ್ಗ್ಯಾನಿಕ್ ಮೊಟ್ಟೆ, ಫಾರಂ ಮೊಟ್ಟೆಗಿಂತ ಜಾಸ್ತಿ ಪ್ರೋಟೀನ್ ಸಿಗ್ಬೋದು ನಿಮಗೆ, ಸಿಗುತ್ತೆ. integrated farming ಏನು ಸಮಗ್ರ ಕೃಷಿಲಿ ಏನು ಮಾಡ್ತೀವಿ ಅದನ್ನ ಅಳವಡಿಸ್ಕೋಬೋದು. ರೈತರುಗಳು 3ರಿಂದ 4 ಒಪಿನಿಯನ್ಗಳು ತೊಗೊಂಡು ಎಲ್ಲಿ ಕಡಿಮೆಗೆ ನಿಮ್ಗೆ ಸಿಗುತ್ತೆ, ವರ್ಕೌಟ್ ಆಗುತ್ತೆ ಅಲ್ಲಿ ನೋಡಿ ಮಾಡಿ. ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಿಂತ ಮುಂಚೆ ತುಂಬ ಆಳವಾಗಿ ಯೋಚನೆ ಮಾಡ್ರಿ. ತುಂಬ ಕೈ ಸುಟ್ಕೊಂಡಿರೋರು ಉಂಟು, ನನಗೆ ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಕೆಲವು ಸೋಷಿಯಲ್ ಮೀಡಿಯಲ್ಲಿ ಇದು ಬಂದು ಮಾಡಿದ್ದಾರೆ, ಬಟ್ ಏನಾಗುತ್ತೆ ಕಮೆಂಟ್ಸಲ್ಲಿ ಹೇಳ್ತಾರೆ ಇದು ತುಂಬ ಲಾಸ್ ಆಗುತ್ತೆ ಹಂಗೆ ಹಿಂಗೆ ಅಂತ.
ಲಾಸ್ ಅನ್ನೋದು ನಮಗೆ ಕಂಡು ಬಂದಿಲ್ಲ. ಸೊ ಫೀಡ್ ಹಾಕ್ಬಿಟ್ಟು ಮಾಡ್ತೀನಿ ನಾನು, ಹೈಫೈ ಆಗಿ ತುಂಬ ಪಾಶ್ ಆಗಿ ಮಾಡ್ತೀನಿ ಅಂದರೆ ವರ್ಕೌಟ್ ಆಗಲ್ಲ ಸರ್. ಟು ಬಿ ಫ್ರಾಂಕ್ ಹೇಳ್ತೀನಿ. ಈ ಥರ ಮಾಡ್ಕೊಂಡು ಏನು ಕಾಸ್ಟ್ ಕಡಿಮೆ ಮಾಡಬೇಕು, ಏನು ಕಾಸ್ಟ್ನ ಎಲ್ಲಿ ಕಡಿಮೆ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, ಆಲೋಚನೆ ಮಾಡಿದ್ರೆ ಅಲ್ಲಿ ನೀವು ವರ್ಕೌಟ್ ಮಾಡಿ ಬೇಕಾದರೆ ಕೊಡ್ಬೋದು. ರೈತ ಒಬ್ಬ ಸೈಂಟಿಸ್ಟ್ಗೆ ಹೋಲಿಸ್ತಾರೆ, ಸೈಂಟಿಸ್ಟ್ಗೆ ಗೊತ್ತಾಗದೇ ಇರೋದು ರೈತಂಗೆ ಗೊತ್ತಾಗುತ್ತೆ. ಅದು ಒಂದು ಸ್ವಲ್ಪ ಆಲೋಚನೆ ಮಾಡಬೇಕಷ್ಟೇ, ಬೇರೆ ಇನ್ನೇನಿಲ್ಲ
ಸರ್, ರೈತರು ಸಮಗ್ರ ಕೃಷಿ ಮಾಡಬೇಕು ಅಂದ್ರೆ ಕುರಿ ಸಾಕಾಣಿಕೆ ಮುಖ್ಯ ಪಾತ್ರ ಇದೆ.
ಸರ್. ಇದೊಂದು ಭಾಗ ಸರ್, ಅದೇ ಒಂದು ಪಾತ್ರ ಇದೆ. ಇದೊಂಥರ ATM ಇದ್ದಂಗೆ, ಎನಿ ಟೈಮ್ ಮನಿ ಇದ್ದಂಗೆ. ನೀವು ಯಾವ ಟೈಮಲ್ಲಾರ ತೊಗೊಂಡೋಗಿ ಹಿಂಗೆ ಕೊಟ್ಟರೆ ಅದು ನಿಮಗೆ ಕ್ಯಾಶ್ ಆಗುತ್ತೆ. ಸೊ ದುಡ್ಡಿರೋದು ಒಂದೇ, ಕುರಿ ಇರೋದು ಒಂದೇ. ನಾನು ಇದೇ ತಳಿ ಸಾಕಬೇಕು ಅದೇ ತಳಿ ಸಾಕಬೇಕು ಅಂತಲ್ಲ. ಇದರಲ್ಲಿ ಪ್ಯೂರ್ ಬಂಡೂರು ಇದೆ, ನಮ್ಮ ಬಯಲುಸೀಮೆ ನಾಟಿ ತಳಿನೂ ಇದೆ, ನಾಟಿ ಮೇಕೆನೂ ಇದೆ, ನಾಟಿ ವಾತನೂ ಇದೆ ಸರ್. ಬಂಡೂರು ಒಂದು 1-2ರಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನು ಒಂದು 7-8 ವರ್ಷದಿಂದ ಬಂಡೂರು ಸಾಕ್ತಾ ಇದೀನಿ. ನನಗೇನು ಅಂದರೆ ಬಂಡೂರು ನಾವು ಎತ್ಕೊಳ್ ಜೊತೆ ಬಿಡ್ತೀವಿ ಈ ಮೆರವಣಿಗೆಗಳಿಗೆ. ನಾನು 6ನೇ ತಾರೀಕು ನಮ್ಮದು ಮೆರವಣಿಗೆ ನಡೆಯುತ್ತೆ, ಬುಕ್ಕು ಜಾತ್ರೆ ನಡೆಯುತ್ತೆ, ನಿಮ್ಗೆ ಇನ್ವೈಟ್ ಮಾಡ್ತೀನಿ. ಸೊ ಏನಾಗುತ್ತೆ, ನಾವು ಎತ್ಕೊಳ್ ಜೊತೆ ಬಂಡೂರು ಸಾಕೋದು ವಾಡಿಕೆ, ತುಂಬ ಮುದ್ದು ಮುದ್ದಾಗಿ ಕಾಣುತ್ತೆ ಅಂತ ಆ ಪರ್ಪಸ್ಗೆ ಸಾಕಿದ್ದು. ಅದು ಒಂದು ಮೇಲೂ ಒಂದು ಫಿಮೇಲ್ ತಂದಿದ್ದು, ಅದು ಹೆಚ್ಚು ಕಮ್ಮಿ ಒಂದು 7-8 ಕುರಿ ಆಯಿತು. ಅದ್ರ ಜೊತೆ ಹಂಗೆ ಬಂಡೂರು ಬಂದಿದೆ. ಬಂಡೂರು ಅಂತ ಏನು ನಮ್ಮ ಕಡೆ ಅಷ್ಟೇನಿಲ್ಲ. ಈ ಮಂಡ್ಯ, ಕಿರ್ಗಾವಲು, ಆಮೇಲೆ ಪ್ಲಸ್ ಇಲ್ಲಿ ಬನ್ನೂರು ಕಡೆ ತುಂಬ ಜನ ಸಾಕ್ತಾರೆ. ಮಳವಳ್ಳಿ ಈ ಜಾಗದಲ್ಲೆಲ್ಲ ಇದನ್ನು ತುಂಬ ಅವಾಗಿಂದನೂ ಉಳಿಸ್ಕೊಂಬಂದಿದ್ದಾರೆ ಇವರು. ಈ ಥರ ಈ ಬ್ಲಡ್ ಲೈನ್ನ, ಈ ಜೀನ್ನ ಇದನ್ನೆಲ್ಲ ತುಂಬ ಉಳಿಸ್ಕೊಂಬಂದಿದ್ದಾರೆ. ನಮ್ಮಲ್ಲಿ ಒಂದು ಎರಡು ಸಾಕೊಳ್ಳೋವು. ನಾವೇನಾಗುತ್ತೆ, ತಂದು ಇಟ್ಕೊಳ್ತೀವಲ್ಲ, ಮೇಲೆಲ್ಲ ಕುಯ್ಕೋತಾ ಇರ್ತೀವಿ, ಫೀಮೇಲ್ಸ್ ಎಲ್ಲ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಶೋಕಿ ಎತ್ತುಗಳ ಜೊತೆ ಶೋಕಿ ಕುರಿ ಇರಲಿ ಅಂತ.
ಶೋಕಿ ಕುರಿ ಅಂತ ಶೋಕಿ ಇದರಲ್ಲಿ ಸರ್, ಇದು ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ಬೋದು ಸರ್. ಇದು ನೋಡಿ, ಇದು ಪ್ಯೂರ್ ಬಂಡೂರು. ಆ ಕಾಲ್ ಹತ್ರ ಎಲ್ಲ ಕೂದಲು ಹಂಗೆ ಬಿಡಿಸಿ, ಹೊಟ್ಟೆ ಹತ್ರ ಎಲ್ಲ ಫುಲ್ ತಗ್ಸಿ ಅದಕ್ಕೆ ಅಂದಾನೇ ಬೇರೆ ಥರ ಕೊಡ್ಬೋದು. ಕಟಿಂಗ್ ಮಾಡೋರೆಲ್ಲ ಕಡಿಮೆ ಕಡೆ ಬರೋದು ನಮಗೆ. ಸೊ ನಾವೇನು ಮಾಡಿಸಿಲ್ಲ, ಹಂಗೆ ಬಿಟ್ಟಿದ್ದೀವಿ ಫುಲ್ಲು. ಮರಿ ತೋರಿಸ್ತೀನಿ ತಡೀರಿ ಸರ್. ಇದು ಮರಿ ಅದ್ರದ್ದು ಇವಾಗ ಗೊತ್ತಲ್ಲ ನಿಮಗೆ, ಅದ್ರದ್ದೇ ಮರಿ ಇದು. ಸೊ ಇದು ಮರಿ ಪ್ಯೂರ್ ಆಗಿ ಬಂದಿದೆ ನೋಡಿ ಸರ್. ಆಯ್ತಾ ಆಯ್ತಾ ಆಯ್ತು. ಸೊ ಬಾರ್ಬರಿ ಅಂತ ಈ ಸತಿ GKVKಗೆ ಹೋದಾಗ ಒಂದು ಬಾರ್ಬರಿ ಗೋಟ್ ಅಂತ ತಂದಿದ್ದೀನಿ. ಅದು ಒಂದು ಮೇಲೂ ಒಂದು ಫಿಮೇಲ್ ತಂದಿದ್ದೀನಿ. ಅದನ್ನ ನೋಡಿದ್ರೆ ನಿಮ್ಗೆ ಒಂಥರ ಲೈಕ್ ಸೇಮ್ ಜಿಂಕೆ ಮುಖ ನೋಡ್ದಂಗೆ ಫೀಲ್, ಜಿಂಕೆನೇ ಫೀಲ್, ಅದು ಜಿಂಕೆನೇ ಕ್ರಾಸ್ ಆಗಿರೋದಂತೆ ನೋಡಿ. ಲೈಕ್ ಸೇಮ್ ಜಿಂಕೆ ಥರ ಸ್ಪಾಟ್ಸಿಂದ ಹಿಡ್ದು ಮುಖದಿಂದ ಹಿಡ್ದು ಸ್ವಲ್ಪ ಅದೇ ಹೋಲುತ್ತೆ ಸರ್. ಆಸ್ಟ್ರೇಲಿಯನ್ ಬ್ರೀಡ್ ಅಂತಾರೆ, ಕೆಲವರು ಇಂಡಿಯನ್ ಬ್ರೀಡ್ ಅಂತಾರೆ. ನಾನು ಬೇಸಿಕಲಿ ನಂದು ಹಳ್ಳಿಕಾರ್ ಎತ್ಕೊಳ್ನ ಕಟ್ತೀನಿ. ಹಳ್ಳಿಕಾರ್ ಎತ್ಕೊಳ್ಳಿಂದ ಎತ್ತಿನ ಗಾಣ ಮಾಡಿದೆ, ಅದರಿಂದ ಇವು ಬಂದಿದ್ದಾವೆ. ಸೊ ನಮ್ಮಲ್ಲಿ ಅದೊಂಥರ ಬಂದರೆ ಹೋಟೆಲ್ ಇದೆ ನಮ್ಮದು. ಸೊ ಅಲ್ಲಿಗೆ ಬರೋ ಕಸ್ಟಮರ್ಸ್ ಎಲ್ಲ ಒಂಥರ ಬಂದು ನಮಗೆ ಹಿಂದೆ ಒಂದು ಒಂಥರ ಈ ಹಳ್ಳಿ ಫೀಲ್ ಆಗುತ್ತೆ ಅನ್ನೋದು ತುಂಬ ಖುಷಿ ಪಡ್ತಾರೆ ಸರ್. ಇವಾಗ ಯಾರು ಬೆಂಗಳೂರಲ್ಲಿ ಇವತ್ತು ದೊಡ್ಡ ದೊಡ್ಡ ಇದಾಗಿ ಇದು ಮಾಡ್ತಾರೆ, ಲೈಕ್ ನಾರ್ತ್ ಈಸ್ಟ್ ಬಿಟ್ಟು ನಮ್ಮ ಕನ್ನಡದವರು ಅಂದರೆ ಮೂಲತಃ ಒಂದು 80% ರೈತರೇ ಆಗಿರ್ತಾರೆ. ಬಟ್ ಅವ್ರ ತಾತ ಅಪ್ತಿರೆಲ್ಲ ರೈತರೇ ಆಗಿ ಅವ್ರು ಇವತ್ತು ಅವರ ಜೀವನ ಶೈಲಿ ಅದನ್ನ ರೂಪಿಸ್ಕೊಂಡು ಹೋಗಿರ್ತಾರೆ, ಇಂಥದ್ದೇ ಮಾಡಬೇಕು ಅಂತ. ಮುಂಚೆ ನೋಡಿರಿ, ನಾನು ಜಾತಿ ಭೇದ ಏನು ಮಾಡ್ತಾ ಇಲ್ಲ, ಗಾಣಿಗ ಶೆಟ್ರು ಎಣ್ಣೆನ ತೆಗಿಬೇಕು, ಗಾಣನ ತೆಗಿಬೇಕು, ಎಂಡ ಇಳಿಸೋರು, ಈಡಿಗರು ಎಂಡನ ಇಳಿಸ್ಬೇಕು ಅಂತ, ಅದೇ ಗೌಡ್ರು ಒಕ್ಕಲ್ತನ ಮಾಡಬೇಕು ಅಂತ ಇದ್ರು. ಬಟ್ ಆ ಥರ ಇಲ್ಲ ಸರ್. ಇವತ್ತು ಅವರ ಜೀವನ ಶೈಲಿ ಯಾವ ಥರ ಚೇಂಜ್ ಆಗಿದೆ ಅದೇ ಥರ ಪರಂಪರೆಗಳು ಹಂಗೆ ಚೇಂಜ್ ಹಾಕ್ಕೊಂಡು ಇವತ್ತು ಎಲ್ಲರೂ ಥರ ಎಲ್ಲರೂ ಇವತ್ತು ನಾವು ಅದನ್ನ ಅದೆಲ್ಲ ಮೀರಿ ನಮಗೆ ಒಂಥರ ಅದ್ರಲ್ಲಿ ಖುಷಿ ಕೊಡುತ್ತೆ. ಸೊ ಅಲ್ಲಿ ಬರೋ ಕಸ್ಟಮರ್ಸ್ಗಳೆಲ್ಲ ನಮಗೆ ಅಲ್ಲಿ ಬಂದಾಗ ಹೇಳ್ದಾಗ ಅದೊಂದು ಫೀಲೇ ಬೇರೆ. ಬಂದು ಅಲ್ಲಿ ನಿಂತ್ಕೊಂಡು ನೋಡ್ತಾರೆ ಒಂಥರ ಅಲ್ಲಿ ತುಂಬ ಚೆನ್ನಾಗಿದೆ ಸಂದೀಪ್ ಅವರೇ ಹಂಗೆ ಅಂದಾಗ ಒಂದು ಒಳ್ಳೆ ಫೀಲ್ ಬರುತ್ತೆ. ಸೊ ಆ ಫೀಲ್ನ ಎಂಜಾಯ್ ಮಾಡ್ತೀನಿ ಸರ್. ನೀವು ಒಂದು ಹೇಳ್ತೀನಿ ನೋಡ್ರಿ, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲೇ ಹೇಳ್ತೀನಿ. ಮುಂಚೆ ಬುಟ್ ಕಟ್ಟಿತ್ತು, ಇವಾಗ ಪೆನ್ಸಿಲ್ ಕಟ್ ಆಗಿದೆ. ಸೊ ಅದು ಚೇಂಜ್ ಆಗ್ತಾ ಇದೆ. ಅದೇ ಥರ ಲೈಫ್ ಸ್ಟೈಲು ಸಹ ತುಂಬ ಫಾಸ್ಟ್ ಲೈಫ್ಗೆ ಹೋಗ್ಬಿಟ್ಟಿದ್ದೀವಿ ನಾವು. ಹೆಂಗೆ ಅಂದರೆ ತುಂಬ ಫಾಸ್ಟ್ ಫುಡ್ಡು, ಫಾಸ್ಟ್ ಲೈಫು ಅನ್ನೋದಕ್ಕೆ ಅದಕ್ಕೆ ಅರ್ಥ ಏನು ಅಂದರೆ ಇವಾಗ ಫಾಸ್ಟಾಗೆ ಹೋಗ್ತಾ ಇದ್ದೀವಿ ಮೇಲಕ್ಕೆ. ಹೆಂಗೆ ಹೇಳಿ, <laughs> 50 years 60 years ಅಷ್ಟೇ. ನಮ್ಮ ಕಡೆ ಏನು ಗೊತ್ತಾ, ಇವಾಗ ಒಂದು 75 ಆಯ್ತಪ್ಪ, 80 ಆಯಿತು ಅಂತ ನಮ್ಮ ತಾತಿರು ಹೇಳೋರು. ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಇವಾಗ ಭಾರಿ ಹೆಂಗಾಗುತ್ತೆ ಅಂದರೆ 75 ಅಂತೀವಿ, ಯಾರಿಗಾರ 75 ಆಗಿದೆ, ಇಲ್ಲ 75 ಅಂತ. ನಮ್ಮಲ್ಲಿ ಒಬ್ರು ಇದ್ದಾರೆ, ಮರವೇ ನಾರಾಯಣಪ್ಪ ಅಂತ, ವಿಜಯಪುರದಲ್ಲಿ. ನಿನ್ನೆ ಮೊನ್ನೆ ಹೋಗಿದ್ದು ಅವ್ರ ಮನೆಗೆ. ತಾತ ಎಷ್ಟು ಏಜು ಅಂತ ಕ್ಯಾಶುವಲ್ ಹೋದಾಗೆಲ್ಲ ಅಯ್ಯೋರೆ ಹಂಗೆ ಹಂಗೆ ಅಂತ ಮಾತಾಡ್ತೀವಿ. ತುಂಬ ಅಲ್ಲೇ ಕೂತ್ಕೊಂಡವ್ರ ಪಕ್ಕದಲ್ಲೇ. 92 ಆಗಿದೆ ಕಣಯ್ಯ ಅಂದರು. ನನಗೆ ಅವರ ಅಪ್ಪನಿರೋ ಚಾರ್ಮು ನಮಗೆಲ್ಲ ಇರುತ್ತೆ ಅನ್ನೋದು ಸುಳ್ಳು. ಯಾಕೆಂದ್ರೆ ನಾವು ಆಲ್ರೆಡಿ ಅರ್ಧ ವಿಷ ಅನ್ನೋದನ್ನ ಸೇವಿಸ್ಬಿಟ್ಟಿದ್ದೀವಿ ಬಾಡಿಗೆ, ಆ ವಿಷಿನಲ್ಲಿ ಅಲ್ಲೇ ಕಳೆದು ಬಿಟ್ಟಿದ್ದೀವಿ. ಸೊ ಅದನ್ನೇನೋ ಒಂದು ಸ್ವಲ್ಪ ನಾರ ಒಂಚೂರು ಕಡಿಮೆ ಮಾಡ್ಕೊಳ್ಳೋಣ ಅಂತ ಇದು. ಓ ಓ ಇದೊಂದು ಯೂನಿಟ್ಟು ಲೈಕ್ ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ ಒಂದು ಎತ್ತಿನ ಗಾಣ ಮಾಡಿದ್ದೀವಿ ನಾವು. ಇದನ್ನು 4 to 5 years back ನಮ್ಮ ತಾಯಿಯವ್ರಿಗೆ ಥೈರಾಯ್ಡ್ ಬಂದಾದಾಗ ಯಾರೋ ಹಿಂಗೆ ರೆಫರ್ ಮಾಡಿದಾಗ ನಮ್ಮ ಅಕ್ಕ ಅವರು ಫಸ್ಟು ಇಂಪ್ಲಿಮೆಂಟ್ ಮಾಡಿದ್ರು. ಅದನ್ನು ನಾವು ಹಂಗೆ ಇದು ಮಾಡ್ಕೊಂಡಾಗ ನಮಗೊಂದು ಸ್ವಲ್ಪ ಸುಧಾರಣೆ ಕಾಣ್ತು. ನಾವೇ ನಮ್ಮದು ಒಂಥರ ಕಾಯಿ ಸೀಮೆ ಅಂತಾರೆ ಇದನ್ನು. ಹಾಸನ, ಅರಸೀಕೆರೆ ಎಲ್ಲ ನಿಮಗೆ ಒಂಥರ ಕಾಯಿ ಸೀಮೆ ಥರ, ನಮಗೆ ತೆಂಗಿನ ತೋಟ ಜಾಸ್ತಿ. ಅದರಿಂದ ನಾವೇನು ಮಾಡ್ದೋ, ನಾವೇ ಎಣ್ಣೆ ತೆಗೆದ್ರೆ ಯಾವ ಥರ ಇರುತ್ತೆ ಅಂತ ಹೇಳಿ ಈ ಥರ ನಮ್ಮ ಪೂರ್ವಜರ ಕಾಲದಲ್ಲಿ ಯಾವ ಥರ ತೆಗಿತಾ ಇದ್ರು ಆ ಥರ ನಾವು ತೆಗೆದು ಇವಾಗ ಅದನ್ನು ನಮ್ಮ ಪರ್ಪಸ್ಗೆ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದು. ಒಂದು ಗಾಣ ಮಾಡ್ದೋ, ಆಮೇಲೆ ಇವತ್ತು 3 ಗಾಣ ಆಗಿದೆ. ಸೊ ನಮ್ಮ ಹೋಟೆಲ್ಗೂ ಸಹ ನಾವು ಇದೇ ಎಣ್ಣೆನ ಯೂಸ್ ಮಾಡೋದು. ಸೊ ಒಂದು ಸಣ್ಣ ಪ್ರಮಾಣದಲ್ಲಿ ಎಲ್ಲ ಸ್ಟೋರ್ ಮಾಡಿ ಒಂದು ನನ್ನ ಮಗಳ ಹೆಸರಲ್ಲಿ ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ ಕಂಪ್ನಿನ ರಿಜಿಸ್ಟರ್ ಮಾಡಿಸಿ ಪ್ಯಾಕಿಂಗ್ ಮಾಡಿ ನಾವೇ ಸೇಲ್ ಮಾಡ್ತೀವಿ. ನಮ್ದು ಹಿರಿಸೇವೆ ಅಂದ್ರೆ ಏನು ಅಂತ ಪಾಯಿಂಟ್ ಅಂದ್ರೆ, ಇಲ್ಲಿ ಮಿಲಿಟ್ರಿದು ಒಂದು ಬೇಸ್ ಕ್ಯಾಂಪ್ ಇದೆ. ನಾರ್ತ್ ಈಸ್ಟ್ಗಳೆಲ್ಲ ತುಂಬ ಮಿಲಿಟ್ರಿ ಅವ್ರು ಬಂದ್ರೆ ಅಲ್ಲಿ ಬಂದು ನಮ್ಮ ಹಿರಿಸೇವೆ ಸರ್ಕಲಲ್ಲಿ ಇದು ಎಣ್ಣೆಗೆ ಅಂತಲೇ ಹಿರಿಸೇವೆ ಅಂತಾರ ನಮಗೆ ತುಂಬ ಅನುಬಂಧ ಇದೆ ನಮ್ಮ ಎಣ್ಣೆಗೆ, ಅಡುಗೆ ಎಣ್ಣೆನೆ ತಗೊಂಡು ಹೋಗ್ತಾರೆ ಸರ್.
ಅಂದ್ರೆ ಇದು ಅಡುಗೆ ಎಣ್ಣೆನೆ.
ಇವಾಗ ಆಧುನಿಕ ತಂತ್ರಜ್ಞಾನ ಎಷ್ಟು ಸೈನ್ಸ್ ಮುಂದುವರೆದಿದೆ, ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ, ಅದು ನಿಮಗೆ ಯೂಸ್ಫುಲ್ ಎಷ್ಟಿದೆ ಅಷ್ಟೇ ಡೇಂಜರಸ್ಸು, ಅಷ್ಟೇ ನಿಮಗೆ ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ. ಯಾವ ಥರ ಅಂದರೆ, ಬೆಳೆಯೋರು ಒಬ್ಬರಾದರೆ ತಿನ್ನೋರು 100 ಜನ ಅಂತ ಒಂದು ವಾಡಿಕೆ ಇತ್ತು ಹಳೆ ಕಾಲದಲ್ಲಿ. ಇವತ್ತು ಬೆಳೆಯೋರು ಒಬ್ಬ ಆದರೆ 1 ಲಕ್ಷ ಜನ ಊಟ ಮಾಡ್ತಾ ಇದ್ದಾರೆ. ಆ ಲೆಕ್ಕಾಚಾರಕ್ಕೆ ಇವತ್ತೊಂದು ದಿನ ದುಸ್ಥಿತಿಗೆ ಬಂದ್ಬಿಟ್ಟಿದೆ ಯಾವುದೋ farming ಅನ್ನೋದು. ಆ ಲಾರ್ಜ್ ಸ್ಕೇಲಲ್ಲಿ ಎಣ್ಣೆನ ಇವತ್ತು ಅಷ್ಟು ಜನಕ್ಕೆ ತಲುಪಿಸ್ಬೇಕು ಅಂದ್ರೆ ಅದು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಇದೆ. ಇವತ್ತು ನಾನು ಮಾಡ್ತಾ ಇರೋದು ಇದು ಅಲ್ಪ ಪ್ರಮಾಣ ಸರ್. ಒಂದು 40 to 50 ಫ್ಯಾಮಿಲೀಸ್ಗೆ ನಾನು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಮಂತ್ಗೆ ನಾನು ತಲುಪಿಸ್ಬೋದು ಎಣ್ಣೆನ. ಹಂಗಂತ ನಾನು ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಆಗಲ್ಲ. ಇವತ್ತು ಅಂಗಡಿಲಿ ನೀವೇನು ಪರ್ಚೇಸ್ ಮಾಡ್ತಾ ಇದ್ದೀರಾ ಎಣ್ಣೆನ, purely called it's a paraffin oil sir. ಇವತ್ತು ಎಣ್ಣೆ ಅನ್ನೋದನ್ನ ಮಾಫಿಯಾ ಮಾಡ್ಕೊಂಡಿದ್ದಾರೆ. ಸೊ ಅದ್ರದ್ದು ವಿರುದ್ಧವಾಗಿ ಓಡಾಡಬೇಕು ಅಂತ ಒಂದು ಸಣ್ಣ ಪ್ರಯತ್ನ ಸರ್ ಅಷ್ಟೇ. ನಾನೇನು ಹೇಳ್ತೀನಿ, ನಿಮ್ಮ ಬಜೆಟ್ಟು ಅದನ್ನೆಲ್ಲ ಯೋಚನೆ ಮಾಡಲೇಬೇಕು. ಇವತ್ತು ನಿಮ್ಮ ಅಂಗಡೀಲಿ 120 ರೂಪಾಯಿ ಎಣ್ಣೆ ಸಿಗೋದು ನನ್ನ ಹತ್ರ 400 ರೂಪಾಯಿ ಕೊಟ್ಟು ನೀವು ಪರ್ಚೇಸ್ ಮಾಡಿದಾಗ ಆಬ್ವಿಯಸ್ಲಿ ನಿಮಗೆ ಬಂದೇ ಬರುತ್ತೆ. ಇದು ಯಾಕಪ್ಪ ನಾನು ಕೊಡಬೇಕು, 400 ರೂಪಾಯಿ ಎಂತ ಕೊಡಬೇಕು ಎಣ್ಣೆಗೆ ಅಂತ ಆಬ್ವಿಯಸ್ಲಿ ಯೋಚನೆ ಮಾಡೇ ಮಾಡ್ತೀರಾ. ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಏನಂತ ಹೇಳ್ತೀನಿ ಅಂದರೆ, ನಿಮಗೆ ಒಂದು 3 kg ಕೊಬ್ಬರಿ ಹಾಕಿದ್ರೆ ನಿಮಗೆ 1 ಲೀಟ್ರ್ ಎಣ್ಣೆ ಸಿಗುತ್ತೆ. 1 kg ಕೊಬ್ಬರಿ ಬಂದು ಇವತ್ತಿನ ದಿನದಲ್ಲಿ ಇವತ್ತಿನ ರೇಟು 180 ರೂಪಾಯಿ ಇದೆ ಸರ್. 1 kg ಕೊಬ್ಬರಿ 180 ಇಂಟು 3 ಎಷ್ಟಾಗುತ್ತೆ ಸರ್? ಅಲ್ಲ, ನಾನು ಹೇಳ್ತಾ ಇರೋದು 180 ಇಂಟು 3 kg ಹಾಕಿದ್ರೆ I mean 500 rupees, 450 rupees ಬರುತ್ತೆ. ಇನ್ನು ನಿಮ್ಮನ್ನ ಲಾಜಿಸ್ಟಿಕ್ಕು, ಪ್ರಮೋಷನ್, ಇವಾಗ ಪ್ರಮೋಷನ್ಗೆ ಎಷ್ಟನೇ ಕರೆಸ್ತಾರೆ, ತಪ್ಪಿದ್ರೆ ಈಗ ಕಟ್ರಿನಾ ಕೈಫ್ನೇ ಕರೆಸ್ತಾರೆ. ಒಂದು ಸನ್ಫ್ಲವರ್ ಆಯಿಲ್ನ ನಾನು ಪರ್ಚೇಸ್ ಮಾಡಬೇಕು ಅಂದರೆ ಅದನ್ನು ಒಂದು ಟಿವಿಲಿ ಆ್ಯಡ್ ಕೊಡೋಕ್ಕೆ ಎಷ್ಟು ಖರ್ಚಾಗುತ್ತೆ, ಟೋಟಲ್ ಎಕ್ಸ್ಪೆನ್ಸ್ ಎಷ್ಟಾಗುತ್ತೆ, ಒಂದು ಲೀಟ್ರಿಗೆ ಅವನಿಗೆ ಎಷ್ಟು ಎಣ್ಣೆ ಸಿಗ್ಬೋದು. ಹುಚ್ಚ ಸರ್ ಅವನಿಗೆ ಲಾಸ್ ಮಾಡ್ಕೊಂಡು ಕೊಡೋಕ್ಕೆ. ಮತ್ತು
ಅಂದ್ರೆ ರಿಫೈನ್ಡ್ ಆಯಿಲ್ ಅಂದ್ರೆ ಅದು ಏನ್ ದೊಡ್ಡ ಸ್ಕ್ಯಾಮ್, ಅದೇನು?
it's all, I mean, refined oil means paraffin oil. 1 litre paraffin oil ಬಂದು ನಿಮಗೆ 25 ರುಪೀಸ್ಗೆ ಸಿಗುತ್ತೆ ಸರ್. 25 to 30 rupees ಸಿಗುತ್ತೆ. ಅದಕ್ಕೆ ನೀವು 100 ಗ್ರಾಮ್ಸ್ ಆಫ್ ಈ ಎಣ್ಣೆನ ಇದು ಮಾಡಿ ನಿನ್ನ 900 ಗ್ರಾಮ್ಸ್ನ ಪ್ಯಾರಾಫಿನ್ ಆಯಿಲ್ ಯೂಸ್ ಮಾಡಿದ್ರೆ ಪ್ಯೂರ್ ಅಂದರೆ ಪ್ಯೂರೆಸ್ಟ್ ಆಯಿಲ್ ಸಿಗುತ್ತೆ. ಸೊ ಇದರಿಂದ ರನ್ ಆಗ್ತಾ ಇದೆ. ಬಟ್ ಆದರೆ ಇದು ಜನಗಳಿಗೆ ಗೊತ್ತಿದೆ, ಗೌರ್ಮೆಂಟ್ಗೂ ಗೊತ್ತಿದೆ. ಅವತ್ತಿನ ದಿನದಲ್ಲಿ ಇವತ್ತು ನಮ್ಮ ತಾತ ಮುತ್ತಾತಿರೆಲ್ಲ 80 years 90 years ಎಲ್ಲ ಕೌಂಟ್ಲೆಸ್. ಏ ಇವಾಗ ತಾನೇ ಒಂದು 80 ತುಂಬಿದೆ ಬಾಪ ಅಂತಾರೆ ಅನ್ನಿರ್ತಿದ್ರು. ಮತ್ತು ಗೇಮೇನೂ ಮಾಡ್ತಾಯಿದ್ರು. ಇವತ್ತೆಲ್ಲ 45-50 ವರ್ಷಕ್ಕೆಲ್ಲ ಸುಸ್ತಾಗ್ತಾ ಇದೀವಿ, ನಮ್ಮ ಕೈಲಿ ಆಗಲ್ಲ ಕೆಲಸ ಮಾಡೋಕ್ಕೆ, ಆ ಥರ ಪರಿಸ್ಥಿತಿಗೆ ಹೋಗಿದೆ. ನಮ್ಮ ರೈತರುಗಳಿಗೆ ನಾನು ಏನು ಹೇಳ್ತೀನಿ, ಬೆಂಗಳೂರು ಪೇಟೆಯವ್ರ ಹತ್ರ ದುಡ್ಡಿದೆ, ನಮ್ಮ ಹತ್ರ ಆ ಕ್ಷಣಕ್ಕೆ ನಮಗೆ ಲಕ್ಷಾಂತರ ರೂಪಾಯಿ ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡೋವಷ್ಟು ಆ ಸ್ಥಿತಿಗೆ ಸಪೋರ್ಟ್ ಮಾಡಲ್ಲ. ಸೊ ನಾವೇನು ಹೇಳ್ತೀವಿ, ನಾವೇ ಬೆಳಿತೀವಿ, ನಾವೇ ಇದು ಮಾಡ್ತೀವಿ. ನಿಮ್ಮ ಲೈಫ್ ಸ್ಟೈಲಲ್ಲಿ ಒಂದು ತಿಂಗಳು ರೇಷನ್ ಬಜೆಟಲ್ಲಿ 1,000 ರೂಪಾಯಿ ಜಾಸ್ತಿ ಆಗ್ಬೋದು, ಇಲ್ಲ ಒಂದು 500ರಿಂದ 600 ರೂಪಾಯಿ ಜಾಸ್ತಿ ಆಗ್ಬೋದು. ಆದಷ್ಟು ಗಾಣದ ಎಣ್ಣೆನೇ ಯೂಸ್ ಮಾಡಿ. ನೀವು ಗಟ್ಟುಮುಟ್ಟಾಗಿದ್ದರೆ ದೇಶಕ್ಕೆ ಅನ್ನ ಹಾಕ್ತೀರಾ. ನೀವು ರೈತರುಗಳು, ನೀವು ಬೆಳೆದಿದ್ದ ಬೆಳೆನ ಏನೋ ಒಂದು ಕೊಬ್ಬರಿ ಆಗಲಿ, ತಪ್ಪರೆ ಒಂದು ಕಡಲೆ ಬೀಜ ಆಗಲಿ, ದಯವಿಟ್ಟು ಎಣ್ಣೆನ ಚೇಂಜ್ ಮಾಡ್ಕೊಳ್ಳಿ. ನೀವು ನನ್ನ ಹತ್ರನೇ ಬಿಡಿಸ್ಕೋಬೇಕು ಅಂತ ಹೇಳಲ್ಲ, ಒಂದು ಮಿಷಿನಲ್ಲಿ ಆಡಿಸ್ಕೊಂಡು ಅಪ್ಗ್ರೇಡ್ ಆಗ್ರಿ. ದಯವಿಟ್ಟು ಬೆಂಗಳೂರು ಜನದ ಹತ್ರ ದುಡ್ಡಿದೆ, ಅವರು ಹಾಸ್ಪಿಟ್ಲಿಗೆ ಹೋಗಿ ಇವತ್ತು ಆ್ಯಂಜಿಯೋಗ್ರಾಮು, ಆ್ಯಂಜಿಯೋಪ್ಲಾಸ್ಟು ಏನೋ ಮಾಡಿಸ್ಕೊಂಡು ಅವ್ರು ಸರ್ವೈವ್ ಆಗ್ತಾರೆ, ಅವ್ರು ಹೆಂಗೋ ಲೈಫ್ ಸ್ಟೈಲ್ ಇರುತ್ತೆ. ಬಟ್ ಹಳ್ಳಿ, ನಮ್ಮ ಹಳ್ಳಿ ಜನ ನಾವು ಚೆನ್ನಾಗಿರ್ಬೇಕು. ದಯವಿಟ್ಟು ಇದೊಂದು ಮೆಸೇಜು. ಸೊ ನಮಗೆ ಗಾಡಿಗಳ ಕ್ರೇಜು. ಸೊ ನನ್ನ ಹತ್ರನೂ ಕೆಲವು ಗಾಡಿಗಳಿದೆ, ನಾನು ಜೀಪೆಲ್ಲ ಇಟ್ಕೊಂಡಿದ್ದೀನಿ. ಬಟ್ ಆದರೆ ನನಗೆ ಅದಕ್ಕೆ ಮೀರಿದ್ದು ಇದು ಯಾವುದು ಎತ್ತಿನ ಗಾಡಿಗಳು. ನಮ್ಗೆ ಎತ್ಕೊಳ್ಳಂದ್ರೆ ಮುಂಚೆಯಿಂದನೂ ಪ್ರಾಣ. ನಮ್ಮ ತಾತ ಕಟ್ತಿದ್ರು, ಪ್ಲಸ್ ನಮ್ಮ ತಂದೆ ಕಟ್ಟೋರು. ನಮಗೂ ಅದ್ರ ಮೇಲೆ ಅವತ್ತಿನ ಒಲ್ವು. ಸೊ ಇದು ನೋಡಿದಾಗ ಏನಾದ್ರು ಆದ್ರೆ ತರ್ಸ್ಕೋಬೇಕು ಅಂತ ನನ್ನ ಕೆಲವು ಕಲೆಕ್ಷನ್ಸ್ ಇದೆ. ಸೊ ಇದು ಬಂದು ರೇಕ್ಲಾರ ಗಾಡಿ ಅಂತ, ತಮಿಳ್ನಾಡು ಗಾಡಿ ಸರ್. ರೇಕ್ಲಾರ್ ರೇಸ್ ಅಂತ ಕೇಳಿರ್ತೀರ. ಸೊ ನಿಮ್ಮ ಕಡೆ ಚಿಕ್ಕಮಂಗ್ಳೂರು ಕಡೆ ಎಲ್ಲ ರೇಸ್ ನಡೀತಾ ಇರುತ್ತೆ, ನೋಡಿದಿರಲ್ಲ. ಆ ರೇಸ್ ಹುಟ್ಟಾಕಿದ್ದು ಯಾರು ಅಂತ ಹೇಳ್ತಾರೆ, ಬಟ್ ಚಿಕ್ಕಮಗಳೂರು ಯಾವತ್ತಿನ ದಿನದಲ್ಲೂ ರೇಸು ನೀವು ಮಾಡಿದ್ರೆ ನೋಡಿದ್ದೀನಿ ನಾನು. ಸೊ ಇದು ಬಂದು ಹುಬ್ಳಿದು ಸರ್. ಹುಬ್ಳಿಲಿ ರೇಸ್ ಯೂಸ್ ಮಾಡ್ತಾರೆ. ನಮಗೆ ನಮ್ಮ ಸ್ನೇಹಿತರು ಇದನ್ನ ಗಿಫ್ಟ್ ಮಾಡಿದ್ದು ನಮ್ಮ ಗಾಣದ ಓಪನಿಂಗಿಗೆ. ಇದನ್ನ ಚಕ್ಡಿ ಅಂತಾರೆ ಅವರು. ಈ ಗದ್ದೆ ಮಾಡದಲ್ಲಿ ಹೊಲದಲ್ಲಿ ರೇಸ್ ಮಾಡೋದು ಎಂಥ ಇದರಲ್ಲೂ ಎತ್ತು ಗಟ್ಟಿದ್ರೆ ಎಳ್ಕೊಬರುತ್ತೆ. ಸೊ ಇದು ಬಂದು ಹುಬ್ಳಿ ಗಾಡಿ ನಿಮಗೆ ಗೊತ್ತು. ಇದು ಸಾಮಾನು ಗಿಮಾನ್ ಎಳಿಯೋಕ್ಕೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಆ ಕಡೆ ಎಲ್ಲ ಗೊತ್ತಲ್ಲ ನಿಮಗೆ, 100 ಎಕರೆ 200 ಎಕರೆ ಜಮೀನು ಇಟ್ಕೊಂಡಿರ್ತಾರೆ. ಸೊ ಜಮೀನಿಗೂ ಮನೆಗೂ ತುಂಬ ಡಿಸ್ಟೆನ್ಸ್ ಇರುತ್ತೆ. ಸೊ ಟ್ರಾವೆಲ್ ಮಾಡೋಕ್ಕೆ ಈ ಗಾಡಿನ ಯೂಸ್ ಮಾಡ್ತಾರೆ. ರೋಡಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಏನೇ ಇದ್ರು ನಾವು ಟೈರ್ ಗಾಡಿಗಳು ಯಾವ ಥರ ಯೂಸ್ ಮಾಡ್ತೀವಿ ಆ ಥರ ಈ ಥರ ಚಕ್ಡಿ ಯೂಸ್ ಮಾಡ್ತಾರೆ ಅವರು.
ಸರ್, ಈಗ ತುಂಬಾ ಜನ ಅಂದ್ರೆ ಈಗ ಕಾರ್ ಕಲೆಕ್ಷನ್ ಇಟ್ಟಾಗ ನೀವು ಗಾಡಿಗಳ ಕಲೆಕ್ಷನ್ ಇಟ್ಟಿದ್ದೀರಾ
ಗಾಡಿಗಳ ಕಲೆಕ್ಷನ್ ಇಟ್ಟಿದೆ ಸರ್. ಇದು ಬಂದು ಗಂಜಮ್ ಗಾಡಿ, ನಮ್ಮ ಕಡೆ ಯೂಸ್ ಮಾಡ್ತೀವಿ ಇದನ್ನ. ನಮ್ಮ ಬಯಲುಸೀಮೆಯಲ್ಲಿ ಕಡೆ, ಮಂಡ್ಯ ಕಡೆ, ಮೈಸೂರು ಕಡೆ ಎಲ್ಲ ಯೂಸ್ ಮಾಡ್ತೀವಿ ಇದನ್ನ. ಇದೊಂದು ತರ್ಸ್ಕೊಂಡಿದ್ದು ಇದನ್ನ ಚಾಮರಾಜನಗರದಲ್ಲಿ ಬೇಕು ಅಂತ ಹೇಳ್ಬಿಟ್ಟು. ಅವೆರಡು ನಮ್ಮ ತಾತಂದೊಂದು ಗಾಡಿ, ಅದು ನಮ್ಮ ಊರಲ್ಲಿತ್ತು ನಮ್ಮ ತಾತಂದ ಗಾಡಿ. ಅದು ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನ ತಂದು ಪೇಂಟ್ ಮಾಡಿ ನಿಲ್ಸಿದೀವಿ. ಇವತ್ತು ಹಂಗೆ ಇದೆ ನಮ್ಮ ತಾತನ ನೆನಪಲ್ಲಿ. ಇದೊಂದು ನಮ್ಮ ಸ್ನೇಹಿತರದು, ಸ್ನೇಹ ಭಾಗದಲ್ಲಿ ಕೊಟ್ಟಿದ್ದು.
ಸರ್. ಇವಾಗೆಲ್ಲ ಇರೋದ್ನು ಅದನ್ನ
ಎಲ್ಲ ಡಿಸ್ಮೆಂಟಲ್ ಮಾಡಿ ಎಲ್ಲ ಸೌದೆಗೆ ಯೂಸ್ ಮಾಡ್ತಾ ಇದ್ದಾರೆ. ಒಂದು ಇರಲಿ ಅಂತ ಸರ್. ಇದು ಒಂದು ಸೇಫೆಸ್ಟ್ ಜಾಗ ಅಲ್ವಾ ಸರ್, ಮಳೆಯಲ್ಲಿ ನೆನೆಯಲ್ಲ ಏನಿಲ್ಲ. ಸೊ ಬಂದವರೆಲ್ಲ ಬಾಬಾ ಇವತ್ತು ನನಗೆ ಎಷ್ಟು ಜನ ಹಿಂದಕ್ಕೆ ಬರ್ತಾರೆ, ಎಲ್ಲರೂ ಹೇಳ್ತಾರೆ ಏ ಗಾಡಿಗಳೆಲ್ಲ ನಮ್ಮ ತಂದೆದಿರು ನಮ್ಮ ತಾತದಿರು ಯೂಸ್ ಮಾಡ್ತಾ ಇದ್ರು ಅಂತ. ಅದೊಂದು ಖುಷಿ ಕೊಡುತ್ತೆ ಹಂಗಂದಾಗ. ಸೊ ನಾವು ಇವಾಗ I mean ರೈತರಾಗಕ್ಕೆ ಯಾವುದೇ ರೀತಿ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ಇಂಥ ಟೈಮೇ ಅಂತ ಬೇಕಾಗಿಲ್ಲ. ಅದು ಮನಸ್ಥಿತಿ ಬಂದಾಗ ನಂದು ಡಬಲ್ ಡಿಗ್ರಿ ಆಗಿದೆ ಸರ್. BCom ಮಾಡಿ MCom ಮಾಡಿದ್ದೀನಿ. So I used to work in Standard Chartered Bank. ಮುಂಚೆ ಸ್ಟ್ಯಾಂಡರ್ಡ್ ಚಾರ್ಟರ್ಡ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅದಾದಮೇಲೆ ಸಮ ಬಿಸ್ನೆಸ್ ಮಾಡಿದೆ. ಸೊ ಅಟ್ ಲಾಸ್ಟ್ ಫೈನಲ್ ಆಗಿ ನಾವು ನಮ್ಮ ತಂದೆಯವರು ಹುಟ್ಟಿದ ಜಾಗಕ್ಕೆ ಬಂದು ಇವತ್ತು ನೆಲೆ ಊರಿದ್ದೇವೆ. ಇಲ್ಲಿ ಬಂದು ಇಲ್ಲಿ ಅದೇ I mean like farming plus integrated farming ಬಗ್ಗೆ ನನಗೆ ಭಾರಿ ಅಭಿಮಾನ, ಪ್ಲಸ್ ತುಂಬ ಆಸಕ್ತಿ. ಮನೇಲೂ ಆಯಿತು ನಿನ್ನ ಇಷ್ಟ ಅಪ್ಪ ಅಂತ ಹೇಳಿದ್ರು. ಸೊ ಇದಕ್ಕೆ ತೊಡಗಿಸ್ಕೊಂಡಿದ್ದೀನಿ ಸರ್. ನಾನೊಂದು 7 ಇಯರ್ಸ್ ಆಯಿತು ಸರ್ ಎಕ್ಸಾಕ್ಟಾಗಿ ಒಬ್ಬ farming ಮಾಡಬೇಕು ಅಂತ ಹೇಳಿ ಫುಲ್ ಟೈಮ್ ಫಾರ್ಮರ್ ಆಗದೆ ಹೋದ್ರು ಒಂದು ಫಾರ್ಮರ್ ಅಂತ ಹಣೆಪಟ್ಟಿ ಕಟ್ಟಕ್ಕೆ 7 ಇಯರ್ಸ್ ಆಯಿತು ಸರ್. ಸರ್ ಹಳ್ಳಿಕಾರ್ ಅಂದ್ರೆ ಅದೊಂದು ಒಂಥರ ಸೆಂಟಿಮೆಂಟು. ಹಳ್ಳಿಕಾರ್ ಅಂದ್ರೆ ಒಂದು ಪ್ರೀತಿ. ಈ ಹಳ್ಳಿಕಾರ್ ಎತ್ತು ಸಾಕೋದಂದ್ರೆ ಸರ್ ಇದೊಂದು ಮದುವೆ ಹೆಣ್ಣಿಗೆ ಯಾವ ತರ ಸಿಂಗಾರ ಮಾಡ್ಬೋದು, ಆ ಹೆಣ್ಣನ್ ನೋಡಿದಾಗ ಯಾವ ತರ ಆಕರ್ಷಿತವಾಗ್ತಾರೆ, ಆ ತರ ಜಾತಿ ದನಗಳು ಸರ್ ಇದು. ಬಾಲ ಇದ್ದಿದ್ದ ಇದೆಲ್ಲ ಬಸವಣ್ಣ ಆಗಲ್ಲ ಅಂತ ಒಂದ್ ಗಾದೆ ಇದೆ. ಹೇಳ್ತೀನಲ್ಲ, ಹಳ್ಳಿಕಾರ್ ಅಂತ ಒಂದು ಸತಿ ಇದ್ ರುಚಿ ಇಟ್ಕೊಂಡ್ರೆ ಸರ್ ನಿಮ್ಗೆ ನಿಮ್ದು ಯಾವ್ದೇ ಬೇರೆ ಶೋಕಿ ಇದ್ರು, ನಿಮ್ದು ಯಾವ್ದೇ ಬೇರೆ ಚಟ ಇದ್ರೂ ಬಿಡಿಸ್ಬಿಡುತ್ತೆ ಸರ್ ಇದು. ಈ ಶೋಕಿ ಇದು ಚಟ ಇದೆಯಲ್ಲ, ನಮ್ಗೆ ಶೋಕಿಗೂ ಸಾಕ್ತಿವಿ, ನಾವು ಕೆಲಸನೂ ಮಾಡ್ತೀವಿ. ನಮ್ ಗಾಣ ಇದೆ, ಎತ್ತಿನ ಗಾಣ ಇದೆ, ಎತ್ತಿನ ಗಾಣಕ್ಕೆ ಯೂಸ್ ಮಾಡ್ತೀವಿ, ಪ್ಲಸ್ ಶೋಕಿನೂ ಮಾಡ್ತೀವಿ ಸರ್. ಹಳ್ಳಿಕಾರ್ ಬಲೆಗೆ ಬಿದ್ರೆ ಸರ್ ಇದೊಂಥರ ಈ ಇದ್ರಲ್ಲಿ ಒಂದು ಸುಳಿಗೆ ಬಿದ್ದಂಗೆ, ತಿರ್ಗಾ ಮೇಲ್ಗಡೆ ಬರಕ್ ಆಗಲ್ಲ ಸರ್, ಹೋಗ್ತಾನೆ ಇರ್ತೀರ ಅದನ್ನ. ಅದು ಕನ್ಸಲ್ಲೂ ಅದೇ ಬರ್ತಾ ಇರುತ್ತೆ ನಿಮ್ಗೆ. ಇವ್ ಸಾಕ್ರಿ ಬಿಡ್ರಿ, ಇವತ್ತು ಎಷ್ಟೋ ಜನ ಇದಾರೆ ಅದೆಂತ ಯೂಟ್ಯೂಬರ್ಸ್ ಹೇಳ್ತಾ ಅಲ್ವಾ, ಪಾಪ ದನ ಸಾಕಿಲ್ಲ ಏನೂ ಇಲ್ಲ, ಬಟ್ ಆದ್ರೂ ಹಳ್ಳಿಕಾರ್ ಮೇಲೆ ಇರೋ ಪ್ರೀತಿಗೆ ನೂರಾರು ಕಿಲೋಮೀಟರ್ ಹೋಗ್ತಾರೆ ಸರ್. ಇವಾಗ ಒಂದು ಒಳ್ಳೆ ದನ ಎಲ್ಲಾರ ಇದೆ ಅಂದ್ರೆ ಸರ್ ನಮಗ್ ನಿದ್ದೆನೇ ಬರಲ್ಲ. ಅದು ಅಲ್ಲಿದೆ ಅಂತ ಗೊತ್ತಾದ್ರೆ ಫಸ್ಟ್ ಅಲ್ಲಿ ಹೋಗಿ ದನ ನೋಡ್ಬೇಕು, ಬಟ್ ಬೇರೆ ಇನ್ನೇನ್ ಇಂಟೆನ್ಷನ್ ಇರಲ್ಲ. ಆ ಬಸವಣ್ಣ ಕೈ ಕಣ್ ತುಂಬ್ಕೋಬೇಕು, ಬರ್ತಾ ಇರ್ಬೇಕು. ಹಳ್ಳಿಕಾರ್ ಅಂದ್ರೆ ಎಲ್ಲರಿಗೂ ಗೊತ್ತು, ಏನೋ ಅಂದ್ರೆ ಎತ್ತು ಅಂದ್ರೆ ನಮ್ ತಾತ ಕಟ್ಟಿದ್ದು, ನಮ್ಮ ಅಪ್ಪ ಕಟ್ಟಿದ್ದು, ನಾವು ಕಟ್ಟಿದ್ದು. ಇವತ್ತು ಕಾಲ ಅನ್ಸಿತ್ತ ಏನಂದ್ರೆ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ನಮ್ಗೇನ್ ಕಾಣಲ್ಲ ಸರ್ ಹಂಗೆ ಮೇಂಟೆನೆನ್ಸ್ ಅಂದ್ರೆ. ಆಮೇಲೆ ಲೈಕ್ ಏನಪ್ಪ ಯಾರು ಬೆಂಗಳೂರೆಲ್ಲ ಹೇಳ್ತಾರೆ 1000 2000 ಬೇಕು ಒಂದ್ ಜೊತೆ ಎತ್ತ ಸಾಕಕ್ಕೆ ಅಂತ. ನಮ್ಗೊಂದು 200 ರೂಪಾಯಿ ಇದ್ರೆ ಸಾಕು ಸರ್, ಒಂದ್ ಜೊತೆ ಎತ್ತ ನಾವು ಆರಾಮಾಗಿ ಕಟ್ತೀವಿ ಸರ್. ಆಮೇಲೆ ಹಳ್ಳಿಕಾರ್ ಬಗ್ಗೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಇಡೀ ವರ್ಲ್ಡ್ ವೈಡ್ ಅಲ್ಲಿ ಎಷ್ಟು ತರ ಒಂದು ದನಿನಲ್ಲಿ ಲೆಕ್ಕ ಹೋದ್ರೆ ಓಂಗಲ್ಲಿಂದ ಹಿಡ್ದೆ, ತಾರ್ಪಾರ್ಕರಿಂದ ಹಿಡ್ದೆ, ಗಿರ್ರಿಂದ ಹಿಡ್ದೆ, ಯಾವ್ಯಾವ ತಳಿಗಳು ನೀವೇನು ಹೆಸರು ನಾಮಿನೇಟ್ ಮಾಡ್ತೀರಾ ಆ ಎತ್ಗಳಿಗೆಲ್ಲ ಸೆಟ್ ಹೊಡ್ದಿ ಇವತ್ತು ಒಂದು ಕುದುರೆ ಯಾವ ಮಿಂಚಿ ನೋಟದಲ್ಲಿ ಓಡುತ್ತೆ, ಆ ಸ್ಪೀಡ್ ಇರುತ್ತೆ, ಆ ಪ್ಲಸ್ ಕಣ್ಣಿನ ನೋಟ, ಆ ಸೌಂದರ್ಯದಲ್ಲಿ ಒಂದು ರೀತಿ ನೀತಿ, ಒಂದು ಮೈಕಟ್ಟು, ಅದು ಹಳ್ಳಿಕಾರ್ ಬಿಟ್ರೆ ಇನ್ ಯಾವುದೇ ಕಾರಣಕ್ಕೂ ಯಾವ ದನಿನಲ್ಲೂ ಇರಲ್ಲ. ಇವತ್ತಿನ ದಿನದಲ್ಲಿ ನೀವು ಮಹಾರಾಷ್ಟ್ರಲ್ಲೆಲ್ಲ ನೋಡ್ಬೋದು, ಕುದುರೆಗೂ ಪ್ಲಸ್ ಹಳ್ಳಿಕಾರ್ ಎತ್ಕೂ ಕಟ್ಟಿ ಒಂದು ರೇಸ್ ಹೊಡಿತಾರೆ. ಸೊ ಆ ಇದ್ರಲ್ಲಿ ವಿಂಗಡಿಸ್ತಾರೆ ಸರ್. ಇದು ಇನ್ನು ವರ್ಷ ಪೂರ್ತಿ ನಾವು 5-5 ಜೊತೆ 6 ಜೊತೆ ಕಟ್ಟಲ್ಲ. ನಮ್ದು ಒಂದು ಪ್ರಸಿದ್ಧವಾದ ಜಾತ್ರೆ ನಡೆಯುತ್ತೆ, ಬುಕ್ ರಂಗನಾಥ ಸ್ವಾಮಿ ಅಂತ ದೇವರಿದೆ, ಅಲ್ಲಿ ಜಾತ್ರೆ ಮಾಡ್ತಾರೆ. ವರ್ಷ ವರ್ಷ ತುಂಬಾ ಪ್ರಸಿದ್ಧವಾಗಿ ನಡೆಯುತ್ತೆ, ತುಂಬಾ ಗಂಡ್ ಜಾತ್ರೆ ನಮ್ದು. ತುಂಬಾ ದೊಡ್ಡ ಮಟ್ಟದಲ್ಲಿ ದನಗಳು ಬರ್ತಾರೆ. ಜನವರಿ 10ನೇ ತಾರೀಕು ಜಾತ್ರೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲಾ ರೈತರುಗಳು ಬಂದು ಪಾಲ್ಗೊಳ್ಬೇಕು ಅಂತ ಆಶಿಸ್ತೀನಿ. ಆಮೇಲೆ ನಾನು 8ನೇ ತಾರೀಕು ಮೆರವಣಿಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಮೆರವಣಿಗೆಗೆ ಎಲ್ಲ ಪಾಲ್ಗೊಳ್ಬೇಕು, ನಮಗೂ ಅದೊಂದು ಪ್ರೋತ್ಸಾಹ ಇರುತ್ತೆ. ದಯವಿಟ್ಟು ಆ ದಿನ ಬಂದು ನಮ್ಗೆಲ್ಲ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀವಿ. ಹಿರಿಸಾವೆ ಹೋಬಳಿ ಬರುತ್ತೆ, ಚಂದ್ರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟ್ರಿಕ್, ಬೂಕನ್ ಬೆಟ್ಟ ಅಂತ ರಂಗನಾಥ ಸ್ವಾಮಿ ದೇವರು ಇರೋದು. ರಂಗನಾಥ ಸ್ವಾಮಿ ಜಾತ್ರೆ ಅಂತ ನಡೆಯುತ್ತೆ ಬೂಕನ್ ಬೆಟ್ಟದಲ್ಲಿ. ಹಿರಿಸವೆಯಿಂದ 2 ಕಿಲೋಮೀಟರ್ ಆಗುತ್ತೆ ಸರ್.